ನಮಸ್ಕಾರ ವೀಕ್ಷಕರೇ. ಸೊ ಮತ್ತೊಂದು ಗುರುವರ ಕಡೆಯಿಂದ ಒಂದು ಕೇಸು, ಒಬ್ಬರನ್ನ ಡಯಲ್ ಮಾಡಿ ಲೈನಲ್ಲಿ ಇಟ್ಕೊಂಡಿದ್ದೀನಿ. ಫಸ್ಟ್ ಅವ್ರನ್ನ ಮಾತಾಡಿಸಿ ಅದಾದಮೇಲೆ ಯಾವ ಥರ ಇದು ಕೇಸು, ಗುರುವರು ಹೆಂಗೆ ಹ್ಯಾಂಡಲ್ ಮಾಡಿದ್ದಾರೆ ಮಾತಾಡ್ಸೋಣ. ಸರ್ ನಮಸ್ಕಾರ,
ಹಾ ನಮಸ್ತೆ ಸರ್, ಆರಾಮಿದ್ದೀರಾ ಸರ್?
ಆರಾಮಿದ್ದೀರಾ? ನಾವು ಆರಾಮಿದ್ದೀವಿ, ನೀವು ಆರಾಮಿದ್ದೀರಾ?
ಹ್ಞೂ ಹಾಂ ಸರ್, ನಿಮ್ಮ ಎಪಿಸೋಡ್ ನೋಡ್ತೀವಿ ಸರ್ ನಾವು.
ಒಳ್ಳೇದಾಯಿತು ಒಳ್ಳೇದಾಯಿತು. ಉತ್ತರ ಕರ್ನಾಟಕ ನೀವು ಅಲ್ವಾ?
ಹೌದು ಸರ್. ಹೌದು
ಸೊ ಅವ್ರ ಪರಿಚಯ ಒಂದು ಸ್ವಲ್ಪ ಸೀಕ್ರೆಟು, ಹಾಗಾಗಿ ತಿಳಿಸ್ತಾ ಇಲ್ಲ. ಮೇಯ್ನ್ ಸಮಸ್ಯೆಗೆ ಹೋಗ್ಬಿಡೋಣ. ಸರ್, ಏನು ತೊಂದರೆ, ಏನು ಸಮಸ್ಯೆ, ಏನಕ್ಕೆ ನೀವು ಗುರುವರನ್ನ ಸಂಪರ್ಕ ಮಾಡಿದ್ರಿ ತಿಳಿಸಿ ಸರ್.
ಸರ್, ನಾವು ಒಂದು ಮನೆಯವ್ರದ್ದು ಒಂದು ಸ್ವಲ್ಪ ಭಾಳ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಸರ್ ಅದು.
ಮಿಸ್ಸಸ್ ಅವ್ರದ್ದು. ಹ್ಞೂ,
ಹಾಂ ಸರ್, ನಮ್ಮ ನಿಮ್ಮ ಮನೆಯವ್ರ ಮಿಸ್ಸಸ್ಸಿಂದು ಅವ್ರಿಗೆ ಕಾಲಿಂದು ಭಾಳ ಎಳೆತ ಇತ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದೇ ಈ ಥರ ಹಲವಾರು ಕಡೆಗೆ ಎಲ್ಲ ಕಡೆಗೆ ಭೇಟಿ ಆದ್ವಿ, ಸಮಸ್ಯೆಗಳು ಬಗೆಹರಿಲಿಲ್ಲ ಸರ್ ಅದು.
ಓಕೆ. ಹ್ಞೂ
ಆಮೇಲೆ ಹಿಂಗೆ ನಿಮ್ಮ ಎಪಿಸೋಡ್ ನೋಡಿದ್ವಿ ಸರ್ ಅದು, ಹಿಂಗೆ ಈ ತರ ಹುಡ್ಕ್ಯಾಡ್ತಾ ಆಮೇಲೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡೋಣ ಅಂತ ಹೇಳಿ ನಾನೇ ಮಾಡಿದೆ ಗುರು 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 ಗುರುಜಿ ಅವ್ರಿಗೆ.
ಹ್ಞೂ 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 ಓಕೆ, ಗುರುರಾಜ್ ಗುರುವರು.
ಹಾ ಗುರುಗೆ.
ಹ್ಞೂ ಹ್ಞೂ
ಆಮೇಲೆ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಅವ್ರ ಅಪಾಯಿಂಟ್ಮೆಂಟ್ ಒಂದ್ ದಿವಸ ಎರಡು ದಿವಸ ಸ್ವಲ್ಪ ಡಿಲೇ ಆಯ್ತು ಸರ್. ನಾನು ಅವರೇ ಮತ್ತೆ ರೀಕಾಲ್ ಮಾಡಿ ನನ್ಗೆ ಮಾತಾಡಿ ನಮ್ಮ ಪ್ರಾಬ್ಲಮ್ ಎಲ್ಲ ತಿಳ್ಕೊಂಡು ಒಂದ್ ಸ್ವಲ್ಪ ಟೈಮ್ ತಗೊಂಡು ಆ ಪ್ರಾಬ್ಲಮ್ ಆ ಮತ್ತೆ ಮರುಗಳಿಸ್ಲಿಲ್ಲಂಗ್ ಮಾಡ್ಕೊಟ್ಟಿದ್ದಾರೆ ನಮ್ ಗುರುಜಿ.
ಹ್ಞೂ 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 ಓಕೆ, ಏನು ಸಮಸ್ಯೆ, ಏನು ಪ್ರಾಬ್ಲಮ್ ಇತ್ತು?
ಪ್ರಾಬ್ಲಮ್ ಇತ್ತಂದ್ರೆ ಈ ತರ ನಮ್ಮಲ್ಲೇ ಸ್ವಲ್ಪ ಏನೋ ನೆಗೆಟಿವ್ ಆಗಿ ಮಾಡಿದ್ರು.
ಹ್ಞೂ ಹ್ಞೂ ಓಹೋ, ಓಕೆ.
ಆ ಮಾಡಿದ್ಮೇಲೆ ಅದು ಏನಾಗ್ಬಿಟ್ಟಿದೆ, ನನಗೆ ನನಗ್ ಮಾಡಿದ್ದಾರೆ. ನನ್ಗೆ ನಾನ್ ಸ್ವಲ್ಪ ದೇವ್ರ ಪೂಜೆ ದೇವ್ರ ಧ್ಯಾನ ಸ್ವಲ್ಪ ಅದ್ರ ಮೇಲೆ ಜಾಸ್ತಿ ಲಕ್ಷ್ಯ ಕೊಡ್ತೇನೆ ನಾನು.
ಹ್ಞೂ
ಹಂಗಾಗಿ ನಮ್ಗೆ ಸರ್ಕಂಡ್ ನಮ್ಮ ಮನೆಯವ್ರಿಗೆ ತಗೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಗೊಂಡ್ಮೇಲೆ ಅವ್ರಿಗೆ ಏನು ಗೊತ್ತಿಲ್ಲ, ಅವ್ರಿಗೇನೋ ಕಾಲು ಎಳಿತಾ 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 ಐತಿ ಅಂತೇಳಿ ಆ ಮೆಡಿಕಲ್ ಎಲ್ಲ ಮಾಡ್ಸಿದ್ವಿ, ಎಲ್ಲಾ ರಿಪೋರ್ಟ್ ಎಲ್ಲ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಕೊನೆಗೆ ಎಲ್ಲೆಲ್ಲ ಹೋಗಿ ಸ್ವಲ್ಪ ನಮ್ಮ ಗುರು ಗುರುಜಿ ಅವ್ರಿಗೆ ಭೇಟಿ ಆದ್ವಿ. ಅವರಿಂದ ಪ್ರಾಬ್ಲಮ್ ನಮ್ಗೆ ಬಹಳ. ಇನ್ನೊಂದ್ ಟೈಮ್ ಅವ್ರು ನಕ್ಕಂತ ಇದಾರೆ. ಈಗ ನನ್ ಮನೆಯವರು ಬಹಳ ನಕ್ಕಂತ ಇದಾರೆ.
ಹ್ಞೂ
ಅದೇ ಒಂದ್ ಸಂತೋಷ ನನ್ಗೆ.
ಖುಷಿಯಿಂದ ಇದ್ದಾರೆ. ಹ್ಞೂ ಹ್ಞೂ ಹ್ಞೂ
ಕುಟುಂಬನೇ ಚೆನ್ನಾಗಿಲ್ಲ ಅಂದ್ರೆ ನಾವ್ ಏನ್ ಸರ್, ನಾವ್ ಏನ್ ತಗೊಂಡ್ ಏನ್ ಮಾಡ್ಬೇಕು?
ಹೌದು.
ಹಂಗಾಗಿ ಅವ್ರು ನಕ್ಕಂತ ಇದಾರೆ ನಮ್ಮ ಎದುರಿಗೆ. ಅವ್ರನ್ನ ನಾನು ಕೋಟಿ ಕೋಟಿ ವಂದನೆ ಸರ್. ಅವ್ರಿಗೆ ಚಿರಋಣಿಯಾಗಿ ಬದುಕ್ಬೇಕು ಅಂತ ನನ್ನ ಆಸೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಎಲ್ಲದಕ್ಕೂ ನಾನು ಅವರಿಗೆ ವಂದನೆಗಳು ಹೇಳ್ತೀನಿ ಸರ್. ಅವ್ರಿಗೆ ನನ್ನ ಜೀವನದಲ್ಲಿ ಒಂಥರ ದೇವ್ರಾಗಿ ಬಂದಿದ್ದಾರೆ ಸರ್, ಸುಳ್ಳಲ್ಲ.
ಹ್ಞೂ ಒಳ್ಳೆಯದಾಯ್ತು. ಹ್ಞೂ
ನನ್ನ ಮನದಾಳ ಮಾತು ನಾನು ಹಂಚ್ಕೊಂತ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಫ್ಯಾಮಿಲಿ ನಕ್ಕಂತ ಇರಕ್ ಅವರೇ ಕಾರಣ ಸರ್.
ಒಳ್ಳೆಯದಾಗಲಿ. ಹ್ಞೂ
ಏನಿಲ್ಲ ಸರ್, ಅವರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ದೇವ್ರು ಕಾಪಾಡ್ಲಿ.
ಹ್ಞೂ ಹ್ಞೂ ಹ್ಞೂ
ನಮ್ಮಂತ ಪ್ರಾಬ್ಲಮ್ ಇರೋದವ್ರು ಕಾಪಾಡ್ತಾ ಇದಾರಲ್ಲ, ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ ಸರ್.
ಹ್ಞೂ ಸೊ ಯಾವ ಥರದ ತೊಂದರೆ ಅಂತ ಹೇಳಿಲ್ಲ ನೀವು?
ಸರ್ ಹೆಂಗಂದ್ರೆ ಈಗ ಈ ಎಡಗಾಲ್ ಇದೆ ಅಲ್ಲ ಸರ್, ಸುಮ್ನೆ ಎಳ್ತ
ಹ್ಞೂ ಹ್ಞೂ ಹ್ಞೂ
ಅವು ಏನ್ ಅನ್ನೋದು ಹೇಳ್ಕೊಳಕ್ಕಾಗಲ್ಲ ಸರ್, ಅದು ಪ್ರಾಬ್ಲಮ್.
ಹ್ಞೂ ಹ್ಞೂ
ಅಂದ್ರೆ ಸುಮ್ನೆ ಎಳೆಯೋದಪ್ಪ ಒಂಥರ ನೋವು.
ಹ್ಞೂ ಹ್ಞೂ
ಯೋಗ ಕ್ಲಾಸಿಗೆಲ್ಲ ಕಳ್ಸಿದೆ, ಅಲ್ಲಿ ಪ್ರಾಬ್ಲಮ್ಮು ಏನ ಬಿಡು, ಏನೋ ಸ್ವಲ್ಪ ಇದು ಇದಾರಲ್ಲ, ಏನೋ ಮನೆಯಲ್ಲಿ ಕುಂತು ಏನಾರು ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದ್ರ ಪ್ರಾಬ್ಲಮ್ಮು ಗುರೂಜಿ ಹತ್ರ ಬಂದ್ಮೇಲೆ ಅದು ಅವರು ಅದನ್ನೆಲ್ಲ ಪರಿಹಾರ ಮಾಡಿದ್ರು ಸರ್. ಅದು ಅದು ನಾವ್ ಹೆಲ್ತ್ ಪ್ರಾಬ್ಲಮ್ ಅಂತ ಮಾಡ್ಬಿಟ್ಟಿದ್ವಿ.
ಹ್ಞೂ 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 ಹ್ಞೂ
ಹೆಲ್ತ್ ಪ್ರಾಬ್ಲಮ್ ಅಲ್ಲ ಸರ್, ಇದು ಬೇರೆ ರೀತಿಯಿಂದಾನೇ ಆಗ್ಬಿಟ್ಟೈತಿ
ನೀವು ಬೇರೆ ಆಸ್ಪತ್ರೆ ಬೇರೆ ಇನ್ನೇನೋ ನೀವು ಗೊತ್ತಿರೋದೆಲ್ಲ ಮಾಡಿದ್ದೀರಾ?
ಸರ್. ಎಲ್ಲಾ ಕಡೆಗೆ ಹೋಗ್ ಬಂದ್ವಿ ಸರ್, ಎಲ್ಲಾ ಕಡೆಗೆ ಹೋಗ್ ಬಂದ್ವಿ. ಎಲ್ಲಿ ನಮಗೆ ಏನ ಲಕ್ಷಾಂತರ ರೂಪಾಯಿನೂ ಖರ್ಚು ಮಾಡ್ಬಿಟ್ಟಿದೇವಿ.
ಹ್ಞೂ ಹ್ಞೂ
ನಮ್ಮ ಯಾವಾಗ ನಮ್ಮ ಇವ್ರಿಗೂ ನಿಮ್ ಎಪಿಸೋಡ್ ನೋಡಿ ಇವ್ರು ಕಾಂಟ್ಯಾಕ್ಟ್ ಮಾಡಿ ಆ ಇವ್ರು ಇದು ವಾಹಿನಿ ಮುಖಾಂತರ ಫೋನ್ ನಂಬರ್ ತಗೊಂಡ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ನಮಗೆ ಇದು ಸಲಹೆ ಸಿಕ್ಕಿ ಈಗ ಅವರು ಈಗ ಸ್ವಲ್ಪ ಓಡಾಡ್ತಾ ಇದಾರೆ, ಚೆನ್ನಾಗಿದ್ದಾರೆ ಸರ್ ಈಗ.
ಹ್ಞೂ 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 Super super.
ಅದು ಒಂದ್ ಪ್ರಾಬ್ಲಮ್ ಒಂದ್ ಸಾಲ ಆಗಿದೆ. ಈಗ ನಾವೇನಂದ್ರೆ ಮೆಡಿಕಲ್ ಗುಳಿಗೆ ಔಷಧಿಯಿಂದ ಆರಾಮಾಗ್ಬೋದು ಅಂತ ಬಹಳ ಓಡಾಡಿದ್ವಿ, ಅದು ಏನೋ ಸರಿ ಹೋಗ್ಲಿಲ್ಲ ಸರ್.
ಹ್ಞೂ ಹ್ಞೂ
ಅದು
ಎಷ್ಟು ವರ್ಷದಿಂದ ಇತ್ತು ಸಮಸ್ಯೆ ಇದ್ದಿದ್ದು ಸರ್ ಮನೆಯಲ್ಲಿ?
ಸರ್ ಅದು ಗೊತ್ತೇ ಆಗಿಲ್ಲ ಸರ್, ಬಹಳ ವರ್ಷದಿಂದ ಇದೆ. ಒಂದು ಒಂದು ಸುಮಾರು ಹೆಚ್ಚು ಕಮ್ಮಿ ಒಂದು ಹದಿನೆಂಟರಿಂದ ಒಂದ್ ಹದಿನೆಂಟು ತಿಂಗಳು, ಒಂದ್ ಇಪ್ಪತ್ತು ತಿಂಗಳಿಂದಾನು ಇದು ಚಾಲೂ ಆಗಿದೆ, ಒಂದ್ ಎರಡು ವರ್ಷದೊಳಗೆ.
ಹದಿನೆಂಟು. ಓಕೆ, ಹಾಂ ಹಾಂ.
ನಮಗೇನ ಬಿಡು ಹೆಲ್ತ್ ಪ್ರಾಬ್ಲಮ್ ಇದೆ ಆಗಿದೆ ಆಗಿದೆ ಅಂತ ನಾವು ಹಂಗೆ ದಪ್ಕಂಟ ಹೋದ್ವಿ, ಮೆಡಿಕಲ್ ತೋರಿಸಿದ್ವಿ, ಆಯುರ್ವೇದಿಕ್ಕು ಏನೇನೋ ತಗೊಂಡ್ವಿ ಸರ್, ಏನಕ್ಕೂ ಸರಿ ಹೋಗ್ಲಿಲ್ಲ.
ಹ್ಞೂ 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 ಸೊ ಫೈನಲ್ ಗುರುವರ ಕಡೆಯಿಂದ ಒಳ್ಳೆಯದಾಯಿತು.
ಆ ಅವರು ನಮಗೆ ದೇವ್ರಾಗ್ ಬಂದ್ರು ಸರ್. ಸುಳ್ಳು ಹೇಳೋದೇನು, ಹಿಂಗೆ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ಬೇಡ್ಕೊಂತೀನಿ ಸರ್.
ಹ್ಞೂ ಅವ್ರು ಅಟೆಂಡ್ ಮಾಡಿ ಆದಮೇಲೆ ಎಷ್ಟು ದಿನಗಳಲ್ಲಿ ನಿಮಗೆ ಚೇಂಜಸ್ ಕಾಣಿಸಿದೆ?
ಸರ್ ಅವರು ಅಟೆಂಡ್ ಆಗಿ ಸರ್ ಅವ್ರು ಏನು ನಾವೇನು ಅಲ್ಲಿಗೆ ಹೋಗಿಲ್ಲ ಸರ್, ಎಲ್ಲ ಫೋನ್ ಮುಖಾಂತರನೇ ಮಾತಾಡಿದ್ವಿ.
ಹ್ಞೂ
ಆ ಅವರು ಅಟೆಂಡ್ ಆಗಿ ವಿತಿನ್ ಒಂದು ಟೂ ತ್ರೀ ಡೇಸ್ ಅಲ್ಲೇ ನಮಗೆ ರಿಲೀಫ್ ಸಿಕ್ತು ಸರ್.
ಸೊ ಅಷ್ಟು ಜಲ್ದಿ ಫಾಸ್ಟಾಗಿ ನಿಮಗೆ ಚೇಂಜ್ ಕಾಣಿಸಿದೆ.
ಓಕೆ ಸರ್, ಅದು ಮಾತ್ರ ನಾನು ನೂರಕ್ಕೆ ನೂರು ಹೇಳ್ತೀನಿ ಸರ್, ಪಕ್ಕ
ಓಕೆ, ಸೂಪರ್. ಮನೆಯವ್ರದ್ದು ಕಾಲು ನೋವು ಹೆಲ್ತಿಗೆ ಸಂಬಂಧಪಟ್ಟಂತೆ ಇದಾಯಿತು, ಅದು ಬಿಟ್ಟು ಬೇರೆ ಇನ್ನೇನಾದರೂ ಚೇಂಜಸ್ ಒಳ್ಳೇದಾಗಿದೆಯಾ ಮನೆಯಲ್ಲಿ?
ಸರ್. ಆಗ್ತಾ ಇದೆ ಸರ್. ಅವ್ರು ಏನು ಪೂಜೆ ಪುನಸ್ಕಾರ ಹೇಳ್ಕೊಟ್ಟಿದಾರಲ್ಲ ಮಾಡ್ತಾ ಇದೇವೆ ಸರ್ ನಾವು.
ಸೊ ಇದು ನೀವು ಡೈರೆಕ್ಟು ಗುರುವರನ್ನ ಭೇಟಿ ಮಾಡಿಲ್ಲ, ಅವರು ನಿಮ್ಮನ್ನು ಭೇಟಿ ಮಾಡಿಲ್ಲ, ಫೋನ್
ಸರ್ ನಾನು ಭೇಟಿನೇ ಮಾಡಿಲ್ಲ, ಅವ್ರು ಹೆಂಗಿದಾರಂತಾನು ನೋಡಿಲ್ಲ ಸರ್, ಮೊಬೈಲ್ ಅಲ್ಲಿ ಅಷ್ಟೇ ನೋಡಿದ್ದು
ಫೋನ್ ಮುಖಾಂತರ. ಓಕೆ, ಬಟ್ ಇಲ್ಲಿಂದ ರಿಸಲ್ಟ್ ಸಿಕ್ಕಿದೆ.
ಸರ್. ಅವ್ರ ಫೋನ್ ಮುಖಾಂತರನೇ ಮಾಡಿದ್ರು, ಓಡಾಡ್ತಾನೆ ಇದಾರೆ ನಮ್ಮ ಮನೆಯವರು, ಆರಾಮಿದಾರೆ ಸರ್ ಈಗ
ಹ್ಞೂ ಹ್ಞೂ ಸೊ ಇದರಲ್ಲಿ ನಿಮಗೆ ಒಂದು ನಂಬಿಕೆ ಬಂದಿದೆ, ಇಲ್ಲೇನೋ ಆಯಿತು ಅಂತ.
ಸರ್. ಪಕ್ಕ ನಂಬಿಕೆ ಇದೆ ಸರ್, ಅವ್ರನ್ನ ನಂಬಿರೋರು ಯಾರು ಇದು ಆಗಲ್ಲ ಸರ್.
ಸೂಪರ್. ಸೊ ಒಳ್ಳೇದಾಗಲಿ. ಏನು ಕೆಲಸ ಮಾಡೋದು ನೀವು ಹೇಳ್ಬೋದಾ?
ಸರ್ ಏ ಅದೆಲ್ಲ ಏನ್
ಓಕೆ, ಇರಲಿ. ತುಂಬ ಒಳ್ಳೆಯದಾಯಿತು ನೀವು ನಮ್ಮ ಜೊತೆ ಮಾತಾಡಿ. ನಿಮ್ಮ ಕುಟುಂಬ ಇವತ್ತು ಒಂದು ರೀತಿ ಏನೋ ತೊಂದರೆಯಲ್ಲಿತ್ತು, ಸರಿಯಿಂದ ಈ ತೊಂದರೆಯಿಂದ ಆಚೆ ಬಂದಿದ್ದೀರಾ.
ಆಯ್ತು
ಸೊ ಆ ರಿಸಲ್ಟು ನಮ್ಮ ವೀಕ್ಷಕರ ಮುಂದೆ ಮಾತಾಡಿದ್ದೀರಾ.
ಬಂದಿದ್ದೇವೆ ಸರ್, ನೂರಕ್ ನೂರು ಬಂದಿದ್ದೇವೆ ಸರ್.
ಹಾ ಸರ್.
ಒಳ್ಳೇದಾಗಲಿ ಯಾರಿಗಾದರೂ ಈ ಥರದ ಸಮಸ್ಯೆ ಇದ್ದವ್ರಿಗೆ ನಿಮ್ಮ ಒಂದು ಮಾತುಗಳು ಒಳ್ಳೇದಾಗುತ್ತೆ.
ಸರ್ ಭೇಟಿ ಆಗ್ಬೋದು ಸರ್, ಏನು ತೊಂದ್ರೆ ಇಲ್ಲ ಸರ್, ಅವರು ನಮ್ದವ್ರ ಮೋಸ ಇಲ್ಲ ಸರ್.
ಹ್ಞೂ ಸರಿ ಮತ್ತೆ. ಸೊ ಓಕೆ, ನಮಸ್ಕಾರ ಸರ್.
ಓಕೆ ಓಕೆ ಸರ್, ನಮಸ್ತೆ.
ಹಾಂ, ಹೇಳಿ ಯಾವ ಥರದ್ದು ಸಮಸ್ಯೆ ಇವ್ರದ್ದು?
ನನಗೆ ಅವರು ಆವಾಗಲೇ ಮಾತಾಡಿ ಒಂದು ನಾಲ್ಕು ಜನಕ್ಕೆ ಸ್ಫೂರ್ತಿ ಆಗಲಿ ಇದೊಂದು ಸ್ಟೋರಿ ಅಂತ ಹೇಳಿದಾಗ, ಇದೊಂದು ಕತೆ ನಿಮ್ಮ ಲೈಫಲ್ಲಿ ನಡೆದಿದ್ದು ಇನ್ನೊಬ್ರಿಗೆ ಸ್ಫೂರ್ತಿ ಆಗಲಿ ಅಂದಾಗ ಅವರ ಪರ್ಸ್ನಲ್ ವಿಷಯ ಹೇಳ್ಬಿಡಿ ಅಂತ ಹೇಳಿದ್ರು ಪಾಪ.
ಹೌದು, ಹಾಂ, ಹ್ಞೂ ಹ್ಞೂ
ಒಳ್ಳೆಯ ಒಂದು ಬಿಸ್ನೆಸ್ ಮಾಡ್ತಾಯಿದ್ದಾರೆ ಸರ್, ಚೆನ್ನಾಗಿದೆ ಅವ್ರದ್ದು.
ಹ್ಞೂ ಹ್ಞೂ
ಒಂದು ಒಳ್ಳೆ ಕೂಡು ಕುಟುಂಬ.
ಹ್ಞೂ
ಅವ್ರಿಗೆ ಅವ್ರ ಫ್ಯಾಮಿಲಿ, ಅವ್ರ ಮಕ್ಕಳು, ಅವ್ರ ಗಂಡ ಹೆಂಡ್ತಿ, ಅವ್ರದ್ದು ತುಂಬ ಒಳ್ಳೆ ಫ್ಯಾಮಿಲಿ ಸರ್. ಒಂದು ನಾವು ಹಿಂಗೆ ಸಿನಿಮಾದಲ್ಲಿ ಎಷ್ಟು ಚೆನ್ನಾಗಿ ನೋಡ್ತೀವಿ, ಒಬ್ರಿಗೊಬ್ರು ಬಿಟ್ಕೊಡಲ್ಲ ಸರ್ ಆ ಥರ ಈ ಒಬ್ಬ ವ್ಯಕ್ತಿ ಅವ್ರ ಮನೆ ಅಷ್ಟು ಜನಕ್ಕೆ ಈ ಹಬ್ಬ ಒಬ್ಬರನ್ನೇ ಪಿಲ್ಲರಾಗಿ ನಿಂತ್ಕೊಳ್ತಾರೆ ಸರ್.
ಆ ಥರ ದೊಡ್ಡ ಕುಟುಂಬ. ಹಾಂ, ಹ್ಞೂ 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 ಹ್ಞೂ
ಮಕ್ಕಳಂದರೆ ತುಂಬ ಪ್ರಾಣ, ಹೆಂಡ್ತಿ ಅಂದರೆ ಪ್ರಾಣ. ಅವ್ರ ಕೆಲಸ ಮಾಡೋದು, ಅವ್ರ ಕೆಲಸ ಮಾಡೋ ಹುಡುಗರುಗಳಂದರೆ ತುಂಬ ಪ್ರಾಣ.
ಹ್ಞೂ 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 ಹ್ಞೂ
ಎಲ್ಲರಿಗೂ ಒಳ್ಳೆಯದೇ ಬಯಸುವಂಥ ವ್ಯಕ್ತಿ ಅವ್ರ ಮನೆಯಲ್ಲೇ ಅವ್ರಿಗೆ ಕಷ್ಟ ಆದಾಗ ಅವ್ರು ತುಂಬ ಪ್ರಾಬ್ಲಮ್ಗಳು ಅನುಭವಿಸ್ಬಿಟ್ರು. ಅವ್ರು ಮಾಡದಿದ್ದು ಪೂಜೆಗಳು ಅಥವಾ ಡಾಕ್ಟ್ರುಗಳ ಹತ್ರ ಹೋಗಿದ್ದಿಲ್ಲ ಸರ್. ಡಾಕ್ಟರ್ ಶಾಪಿಗೆ ತುಂಬ ಖರ್ಚು ಮಾಡ್ರು, ಒಳ್ಳೆ ಬಿಸ್ನೆಸ್ ಮ್ಯಾನ್, ಬಟ್ ಆದರೆ ದುಡ್ಡು ವರ್ಕ್ ಮಾಡಿಲ್ಲ ಸರ್ ಅಲ್ಲಿ.
ಹ್ಞೂ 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 ಹ್ಞೂ
ಪೂಜಾರಿಗಳ ಹತ್ರ ಹೋದಾಗ್ಲೂ ಕೆಲವೊಂದು ಫೋಟೋಗಳಷ್ಟೇ ಬಂದಿದ್ದೆ ಹೊರತು ಅವ್ರ ಕೈಗೆ, ಈ ಫೋಟೋ ತೊಗೊಂಡೋಗಲ್ಲಿ ಅದು ಇಟ್ಕೊಳ್ಳಿ, ಗೋಡೆಗೆ ಹಾಕ್ಕೊಳ್ಳಿ, ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ, ಆ yantra ವರ್ಕ್ ಮಾಡುತ್ತೆ ಅಂತ.
ಹ್ಞೂ ಹ್ಞೂ
ಅದು ಯಾವುದು ಮಾಡಿದ್ರು ಅವ್ರಿಗೆ ವರ್ಕ್ ಆಗಲಿಲ್ಲ ಸರ್ ಅದು.
ಹ್ಞೂ ಹ್ಞೂ
ಯಾವಾಗ ಮನೆ ಒಳಗಡೆ ಹೆಣ್ಮಕ್ಳು ಜಾಸ್ತಿ ಅಥವಾ ವಯಸ್ಸಾಗಿರೋಂಥ ಒಂದು ಐವತ್ತುವರೆಗೂ ತಿಂಗಳದ್ದು ಎದ್ದೇ ಇರುತ್ತೆ.
ಹ್ಞೂ ಹ್ಞೂ
ಆ ಥರ ಮೈಲಿಗೆ ಆದಾಗ ಏನಾಗುತ್ತೆ, ಯಂತ್ರಗಳು ವರ್ಕ್ ಮಾಡಲ್ಲ ಸರ್. ತುಂಬ ಪರಿಶುದ್ಧವಾಗಿರೋಂಥ ಯಂತ್ರಗಳು ಅವ್ರಿಗೆ ವರ್ಕ್ ಮಾಡಲ್ಲ.
ಅವು ಅಷ್ಟು ಇದಾಗ್ತವೆ. ಹ್ಞೂ ಹ್ಞೂ
ಹಾಂ, ಇವ್ರಿಗೆ ಕೆಲಸ ಮಾಡಿಕೊಟ್ಟಾದ್ಮೇಲೆ ರೀಸೆಂಟಾಗಿ ನಾನು ನಮ್ಮ ಸ್ನೇಹಿತರನ್ನ ಕಳಿಸ್ಕೊಡ್ತೀನಿ ಸರ್.
ಹ್ಞೂ
ಸರ್ವಜನ ವಶೀಕರಣದ್ದು ಒಂದು yantra, ಒಳ್ಳೆ ಬಿಸ್ನೆಸ್ ಮ್ಯಾನ್ಗಳಿಗೆ, ರಿಯಲ್ ಎಸ್ಟೇಟ್ಗಳಿಗೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರಿಗೆ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತದು.
ಹ್ಞೂ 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 ಹ್ಞೂ
ಅದು ಸರ್ವಜನ ಅಂದರೆ ರಾಜ, ಮಂತ್ರಿ, ಜನ, ಆಮೇಲೆ ಸಾಮಾನ್ಯ ಜನ, ಆಮೇಲೆ ಸ್ತ್ರೀ ಮತ್ತು ಪುರುಷ.
ಹ್ಞೂ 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 ಹ್ಞೂ
vashikarana ಅಂತಂದರೆ ಏನು ಒಂದು ಮನೆ ಹಾಳು ಮಾಡೋದು ಅಲ್ಲ, ಅದು ಬಿಸ್ನೆಸ್ಗೋಸ್ಕರ.
ಹ್ಞೂ ಹ್ಞೂ
ಜೊತೆಗೆ ಇಟ್ಕೊಂಡ್ರೆ ನಾನೇನೋ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ, ಅಟ್ರಾಕ್ಷನ್ ಆಗಲಿ ಜನಗಳಿಗೆ ಅನ್ನೋದೊಂದು ರೀಸೆಂಟಾಗಿ ಮಾಡಿಕೊಡ್ತೀನಿ.
ಹ್ಞೂ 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 ಓಕೆ.
ಪವರ್ಫುಲ್ ಆಗಿರೋಂಥ ವೀರಾಂಜನೇಯ ಮತ್ತು ಅದ್ರ ಜೊತೆಗೆ ಮಂತ್ರಸಿರೋಂಥ ಒಂದು ರುದ್ರಾಕ್ಷಿ ಕೊಟ್ಟು ಕಳಿಸ್ತೀನಿ ಅವ್ರಿಗೆ.
ಹ್ಞೂ
ಆಮೇಲೆ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಿದ್ದು ಕೆಲವೊಂದು ಸ್ಟೋನು ಮತ್ತು ಮಾಲೆಗಳೆಲ್ಲ ಕಳಿಸ್ಕೊಡ್ತೀನಿ ಸರ್ ಅವ್ರಿಗೆ.
ಹ್ಞೂ ಹ್ಞೂ
ಹೊರಗಡೆ ನಾನು ಯಾವುದೋ ಗಂಗೆ ಅಂಗಡಿ ಸಂಬಂಧಪಟ್ಟಿರೋದು ಯಾವುದನ್ನು ನಾನು ತೋರಿಸ್ಕೊಳಕ್ಕೆ ಹೋಗಲ್ಲ.
ಹ್ಞೂ
ಅದು ಹಿಂದ್ಗಡೆ ಅವ್ರಿಗೆ ನಾನು ಮಾಡಿ ಕೊಟ್ಟಿರ್ತೀನಿ ಇದೆಲ್ಲನೂ, ಪ್ರತಿಯೊಂದು yantra ಆಗಲಿ ಅದೆಲ್ಲನೂ ಮಾಡಿಕೊಟ್ಟಿರ್ತೀನಿ, ಬೇಕಾಗಿರುವಂಥದ್ದೆಲ್ಲ ಸಪೋರ್ಟಿಗೆ ಬೇಕಾದ.
ಹ್ಞೂ ಓಕೆ.
ಅದಕ್ಕೂ ಮುಂಚೆ ಇವ್ರ ಮಿಸ್ಸಸ್ಗಿದ್ದಿದ್ದು ಪ್ರಾಬ್ಲಮ್ಮು ಸರ್, ಅವ್ರಿಗೆ ಪ್ರೇತ ಬಾಧೆ ಅಂತ ಎಲ್ಲ ಕಡೆ ಕೆಲವೊಂದು ಒಂದೆರಡು ಕಡೆ ಅವ್ರಿಗೆ ಪ್ರೇತ ಬಾಧೆ ಅಂತ ಮಾತ್ರ ಬಂದಿತ್ತು.
ಹ್ಞೂ ಹ್ಞೂ
ನಾನೇ ಮೂರನೇವನೋ ಎರಡನೇವನೋ ಅನಿಸುತ್ತೆ ನಾನು ಪೂಜೆ ಮಾಡಿಕೊಟ್ಟಿರೋನು. ಅದು ಬಿಟ್ಟರೆ ಎಲ್ಲ ಬರೀ ಡಾಕ್ಟ್ರುಗಳೆಲ್ಲ ಹತ್ರನೇ ಹೋಗಿತ್ತು.
ಓಕೆ. ಹ್ಞೂ ಹ್ಞೂ
ಇಲ್ಲಿ ಏನಾಗುತ್ತೆ ಗೊತ್ತಾ ಸರ್, ಮೇಯ್ನು ಹೆಣ್ಮಕ್ಳುಗಳು ರಜಾ ದಿನ ಬಂದಾಗ ತುಂಬ ಹುಷಾರಾಗಿ ಓಡಾಡಬೇಕು. ಒಂದು ಆರು ದಿವಸವರೆಗೂ ಸ್ಟಾಪ್ ಆಗೋವರೆಗೂ ಓಡಾಡಬಾರ್ದು ಹೊರಗಡೆ.
ಹ್ಞೂ ಹ್ಞೂ
ಮನೆ ಹೊರಗಡೆ ಹೊಸಲು ದಾಟಿದಾಗ ಏನಾಗುತ್ತೆ, ಮನೆಗೆ ಅಂತ ಒಂದು ವಾಸ್ತು ಅಂತ ನಿರ್ಮಾಣ ಆಗಿರುತ್ತೆ.
ಹೌದು.
ಹೊರಗಡೆ ಹೋದಾಗ ಗೇಟಿಂದ ಈಚೆ ಹೋದಾಗ ಮೂರು ದಾರಿ ನಾಲ್ಕು ದಾರಿ ಸರ್ಕಲ್ಗಳು ಕಟ್ ರೋಡ್ಗಳು ಇಲ್ಲೆಲ್ಲ ಹೋದಾಗ ಏನಾಗುತ್ತೆ, ಸಮಸ್ಯೆ ಜಾಸ್ತಿ.
ಹ್ಞೂ ಹ್ಞೂ
ಯಾಕಂದರೆ ಯಾರ್ಯಾರೋ ತೊಗೊಂಡು ಬಂದು ಮೊಟ್ಟೆ ಹೊಡೆದಿರೋದು, ನಿಂಬೆಹಣ್ಣು ಹೊಡೆದಿರೋದು, ಇನ್ನೊಂದು ಮತ್ತೊಂದು ಮಾಡಿರ್ತಾರೆ. ಅದನ್ನು ಅಲ್ಲಿ ಏನಾಗುತ್ತೆ ಗೊತ್ತಾ ಸರ್, ಅಲ್ಲಿ ಏನು ಇರೋ ಇದ್ದರೂ ಇಲ್ಲದೆ ಹೋದ್ರೂ ಕೆಲವರು ಸೈಂಟಿಫಿಕ್ಲಿ ಹೇಳ್ತಾರೆ ಅದೆಲ್ಲ ಸುಮ್ಮನೆ ಇದು ನಿಂಬೆಹಣ್ಣಿಗೆ ಹಿಂಗೆ ಅಂತಾರೆ, ಹಿಂಗೆ ಎಸಿತಾರೆ, ಅಲ್ಲಿ ಏನೂ ಇರಲ್ಲ, ಆರಾಮಾಗಿ ಹೋಗ್ಬೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾ ಹೇಳ್ತೀನಿ ಸರ್, ಇದನ್ನು ಅರ್ಥ ಮಾಡ್ಕೊಳ್ಳೇಬೇಕು.
ಹ್ಞೂ
ನಿಜ ಅದು ಸೈಂಟಿಫಿಕ್ಲಿ ಅವ್ರು ಹೇಳೋದು ಆತ್ಮ ಇಲ್ಲ ಅಂತ.
ಹ್ಞೂ
ಬಟ್ ಆತ್ಮ ಹೆಂಗೆ ಸೃಷ್ಟಿಯಾಗತ್ತೆ ಅಂದರೆ ಸರ್, ಯಾವುದೇ ಒಂದು ಎನರ್ಜಿ, ಏನೇ ಒಂದು ಮೊಟ್ಟೆ ಅಥವಾ ನಿಂಬೆಹಣ್ಣು ಅಥವಾ ಏನೇ ಒಂದು ಕುಂಬಳಕಾಯಿ ಇಲ್ಲಿ ರೋಡಲ್ಲಿ ಹೊಡೆದಿದ್ರೆ ಅದನ್ನು ಭಯ ಪಡೆದಿದ್ರೆ ನೆಗೆಟಿವ್ ಬರಲ್ಲ, ಭಯ ಪಟ್ಟರೆ ಮಾತ್ರ ನೆಗೆಟಿವ್ ಆಗ್ತದೆ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ
ಯಾಕಂದರೆ ನಾವು ಒಳಗಡೆ ಇರೋದನ್ನು ದೃಷ್ಟಿ ತೆಗೆದು ಹೊರಗಡೆ ತಂದು ಕುಕ್ಕಿದಾಗ ಏನಾಗುತ್ತೆ, ಅದಕ್ಕೆ ಆ ಜಾನ ಜಾಗ ಅಲ್ಲೇ ಫಿಕ್ಸ್ ಆಗಿರುತ್ತೆ.
ಹ್ಞೂ
ಮೂರು ಏನೋ ಸರ್ಕಲ್ಗಳೇನಿರ್ತಾವಲ್ಲ ಅಲ್ಲೇ ಫಿಕ್ಸ್ ಆಗಿರುತ್ತೆ.
ಹ್ಞೂ ಹ್ಞೂ
ಅಯ್ಯೋ ನಾವು ಅಲ್ಲಿ ನಿಂಬೆಹಣ್ಣಿದೆ, ಮೊಟ್ಟೆ ಇದೆ, ನಾವು ಅಲ್ಲಿ ಹೋಗ್ಬಾರ್ದು, ಅಲ್ಲೇನೋ ಇದೆ, ಅದನ್ನು ದಾಟಿದ್ರೆ ಅಯ್ಯೋ ದಾಟ್ಬಿಟ್ನಲ್ಲ ದಾಟ್ಬಿಟ್ನಲ್ಲ ದಾಟ್ಬಿಟ್ನಲ್ಲ, ಒಳಗಡೆನೇ ನೆಗೆಟಿವ್ ಕ್ರಿಯೇಟ್ ಆದಾಗ ಮೈಂಡ್ ಡಿಸ್ಟರ್ಬ್ ಆದಾಗ ಏನಾಗುತ್ತೆ, ನಿಜವಾಗ್ಲೂ ಇರುವಂಥ ನೆಗೆಟಿವ್ಗಳು ಆತ್ಮನ ಕೆಲವರು ನಂಬದೇ ಇದ್ದರು ಇರ್ಬೋದು, ಬಟ್ ನಂಬೋವಂಥವ್ರಿಗೆ ಅಥವಾ ನಂಬದೇ ಇರೋವಂಥವ್ರಿಗೆ ಎಕ್ಸ್ಪೀರಿಯನ್ಸ್ ಮಾಡಿಸುತ್ತೆ ಆ ಟೈಮಲ್ಲಿ.
ಹ್ಞೂ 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 ಹ್ಞೂ
ಅತೃಪ್ತ ಆತ್ಮಗಳು ಆ ಟೈಮಲ್ಲೇ ಯಾವಾಗ ನಾವು ಸೆಲ್ಫ್ ಕಾನ್ಫಿಡೆನ್ಸ್ನ ಕಮ್ಮಿ ಮಾಡ್ಕೊಳ್ತೀವಿ, ಎನರ್ಜಿಗಳೆಲ್ಲ ಬಂದು ಅಂಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತವೆ.
ಹ್ಞೂ ಓಕೆ ಹ್ಞೂ
ಈ ಥರ ಆದಾಗ ಹೊರಗಡೆ ಅದಾದಮೇಲೆ ಇದು ನಾನೊಂದು ಎಕ್ಸಾಂಪಲ್ ಇವ್ರಿಗೆ ಹೇಳಿದ್ದು ಹೆಂಗೆ ಅಟ್ಯಾಚ್ಮೆಂಟ್ ತಗೊಳುತ್ತೆ ಅಂತ.
ಹ್ಞೂ
ಬಟ್ ಇವ್ರಿಗೆ ಫ್ಯಾಮಿಲಿಯಿಂದ ಕೆಲವೊಂದು ಮನಸ್ತಾಪಗಳು, ರಕ್ತ ಸಂಬಂಧಿಗಳಿಂದ ಮನಸ್ತಾಪಗಳಿಂದ ಆಗಿದ್ದು ಇವ್ರಿಗೆ ಡೈರೆಕ್ಟಾಗಿ ಆಸ್ತಿ ವಿಷಯಕ್ಕೆ ತೊಂದರೆ ಆಗ್ತದೆ, ಇವರಿಂದ ಅವ್ರ ಮಿಸ್ಸಸ್ಗಾಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಇವರು ಸ್ಪಿರಿಚುವಲ್ ಆಗಿ ಸ್ವಲ್ಪ ಜಪ ತಪ ಮಾಡೋದು ಜಾಸ್ತಿ, ಹಾಂ, ಆದ್ದರಿಂದ ಇವರನ್ನು ಬಚಾವ್ ಮಾಡಿಕೊಂಡು ಅದನ್ನು ಇವ್ರನ್ನ ದಾಟಿ ಅವ್ರ ಹೆಂಡ್ತಿ ಹತ್ರಕ್ಕೆ ಹೋಗಿದೆ.
ಓಕೆ, ಸ್ಟ್ರೆಂತ್ ಸ್ಟ್ರಾಂಗ್ ಇದ್ದಾರೆ. ಹ್ಞೂ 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 ಹ್ಞೂ
ಮನೇಲೂ ಕೆಲವೊಂದು ಸಮಸ್ಯೆಗಳು, ಮನೇಲಿ ಇನ್ನೊಂದಷ್ಟು ಹೇಳೋಕ್ಕೋದ್ರೆ ತುಂಬ ಚೆನ್ನಾಗಿದೆ, ಬಟ್ ಅದು ಹೇಳ್ಕೊಳಕ್ಕಾಗಲ್ಲ ಪರ್ಸ್ನಲ್ ವಿಷಯ ಅಂತೇಳಿ ಅವರು ಸುಮ್ಮನೆ ಆದರು.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಇದೆ ಸರ್ ಕೆಲಸ ಮಾಡ್ಕೊಡೋದು, ಯಾಕಂದರೆ ಮನೇನ ಚೇಂಜ್ ಮಾಡಿದರೆ ಮನೇಲಿ ಬೇರೆ ಥರ ಪ್ರಾಬ್ಲಮ್ ಇದೆ, ಅದು ಕಂಡ್ರೆ ಮಾತ್ರ ನನಗೆ ಹೇಳಿ ಅಂತ ಹೇಳಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ
ಈ ಮಿಸ್ಸಸ್ಗೆ ಏನಾಗುತ್ತೆ, ಇವರಿಂದ ಬಂದಿರೋವಂಥದ್ದು ಎನರ್ಜಿಗಳೇನಾಗುತ್ತೆ, ಇಮ್ಮಡಿ ಇದೆ ನೋಡಿ, ಯಾವಾಗ್ಲೂ ನಾವು ನಡಿಬೇಕಂದ್ರೆ ಪಾದದ ಕಾಲು ಪಾದದ್ದು ಈ ಜಾಗ ತುಂಬ ಮುಖ್ಯ ಕಾಲಿದ್ದು.
ಹ್ಞೂ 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 ಓಕೆ.
ಇಲ್ಲಿ ವೀಕ್ ಆಯಿತು ಅಂತಂದರೆ ಅಲ್ಲೇನಾದರೂ ಬಂದು ಹಿಡ್ದಂಗೆ ಆಗುತ್ತೆ.
ಹ್ಞೂ
ಕೆಲವ್ರಿಗೆ ನೋಡ್ಕೊಳ್ಳಿ, ಕೆಲವ್ರಿಗೆ ಹಿಡ್ದಂಗೆ ಆಗುತ್ತೆ, ಅಲ್ಲಿಂದ ಮೀನು ಕಂಡಕ್ಕೆ ಹೋಗುತ್ತೆ, ಹಿಂದೆ ಮಾಂಸ ಏನಿದೆ ಮೀನು ಕಂಡ ಅಲ್ಲಿಗೆ ಹೋಗುತ್ತೆ, ಜಾಯಿಂಟ್ಸ್ಗೆ ಹೋಗುತ್ತೆ.
ಹ್ಞೂ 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 ಓಕೆ.
ವಿಪರೀತ ಹಿಂಸೆ. ಯಾವ ಥರ ಹಿಂಸೆ ಅಂತಂದರೆ ಮನೆ ಮಲಗಿದಾಗ ಏನೋ ಆ ತೈಲ ಈ ತೈಲ ಆ ಮಾತ್ರೆ ಈ ಇಂಜೆಕ್ಷನ್ನು ಆಪ್ರೇಷನ್ ಏನೇ ಮಾಡಿಬಿಡ್ಲಿ ಸರ್, ಅದನ್ನು ಕಾಲು ನೋವು ಒಂದು ಸತಿ ಜಾಯಿಂಟ್ಸ್ ಪೇನ್ಗಳು ಬಂದ್ಬಿಟ್ರೆ ನೆಗೆಟಿವ್ ಇದ್ದ ಹೋಗೋದೇ ತುಂಬ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ನಾವು ತೆಗೆದ್ಮೇಲೂ ಕೂಡ ಆ ಪೇಯ್ನ್ಗಳು ಸ್ವಲ್ಪ ಸ್ವಲ್ಪ ಅಲ್ಲೇ ಡ್ಯಾಮೇಜಲ್ಲಿ ಕೂತಿರುತ್ತೆ.
ಹ್ಞೂ
ಮಸಲ್ಸ್ ಆಗಲಿ ಅಥವಾ ನರ್ವ್ಸ್ ಆಗಲಿ ಏನಾದರೂ ತೊಂದರೆಗಳಾಗಿರುತ್ತಲ್ಲ, ರಿಕವರಿ ಮಾಡ್ಕೊಳ್ಳೋಕ್ಕೆ ನಾವು ಕೆಲಸ ಮಾಡೋದಕ್ಕೆ ಒಂದು ವಾರ ನಂಗೆ ಟೈಮ್ ತೊಗೊಂಡ್ರು ಕೂಡ ಅದಾದಮೇಲೆ ವರ್ಷಾನುಗಟ್ಟಲೆ ಇರೋಂಥ ಸಮಸ್ಯೆನ ಮತ್ತೆ ಅವ್ರು ರಿಕವರಿ ಮಾಡಬೇಕು ಅಂತಂದರೆ ಒಂದು ತಿಂಗಳಾನುಗಟ್ಟಲೆ ಹಿಡಿದ್ರು ಹಿಡಿತದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಡ್ಯಾಮೇಜ್ ಹಂಗಾಗಿರುತ್ತಲ್ಲ ಒಳಗಡೆ, ಮಾಂಸಖಂಡಗಳು ನರಗಳೆಲ್ಲ ಡ್ಯಾಮೇಜ್ ಆಗಿರುತ್ತಲ್ಲ, ಅದನ್ನು ರಿಕವರಿ ಮಾಡ್ಕೋಬೇಕು.
ಹ್ಞೂ
ವಾಪಸ್ ಅದನ್ನು ಬಲವಾಗಿ ಮಾಡಬೇಕಂದ್ರೆ ಒಳ್ಳೆ ಫುಡ್ಗಳು ಹಾಕಬೇಕು.
ಹ್ಞೂ ಹ್ಞೂ
ಇಲ್ಲದೆ ಈ ಪ್ರಾಬ್ಲಮ್ ನೆಗೆಟಿವ್ ಪ್ರಾಬ್ಲಮ್ ಇಟ್ಕೊಂಡು ನಮ್ಮ ಮೆಡಿಸನ್ ಹಾಕ್ತೀವಿ ಅಂತಂದರೆ ಅಥವಾ ಆಪ್ರೇಷನ್ ಮಾಡಿಸ್ತೀವಿ ಏನೋ ಇಂಜೆಕ್ಷನ್ ಕೊಡ್ತೀವಿ ಅಂದ್ರೆ ಯಾವುದೂ ವರ್ಕ್ ಆಗಲ್ಲ.
ಹ್ಞೂ ಹ್ಞೂ
ಮೇಯ್ನು ರೂಟ್ ಕಾಸ್ ಹಿಡಿಯೋದೇ ಮೇಯ್ನು ನೆಗೆಟಿವ್ಗಳೇ.
ಹ್ಞೂ
ಹಿಂದ್ಗಡೆ ಇಮ್ಮಡಿ ಹೆಣ್ಮಕ್ಳಿಗಾಗಲಿ ಅಥವಾ ಜೆಂಟ್ಸ್ಗಾಗಲಿ ಯಾರಿಗೆ ಪಾದದ್ದು ವೀಕ್ನೆಸ್ ಇರುತ್ತೆ ರಪ್ಪಂದ ಇಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಎಲ್ಲನೂ ಹಿಂಬಾಲಿಸ್ಕೊಂಡೇ ಬರೋದು, ಯಾವುದು ಫ್ರಂಟಿಂದ ಬರಲ್ಲ ಸರ್, ಶತ್ರುಗಳು ಫ್ರಂಟಿಂದ ಬರಲ್ಲ, ಹಾಂ ಎದುರಿಸೋರು ಡೈರೆಕ್ಟಾಗಿ ಬರಲ್ಲ ಸರ್, ಎಲ್ಲ ಹಿಂದೆನೇ ಬರೋದು.
ಓಕೆ. ಹಿಂದೆಯಿಂದನೇ ಇರ್ತವೆ ಅಂತ.
ಯಾಕಂದರೆ ಅವ್ರಿಗೆ ಎದುರ್ಸೋಕೆ ಧೈರ್ಯ ಇಲ್ಲಲ್ಲ, ಹಿಂದೆಯಿಂದ ಮಾತಾಡೋದು, ಹಿಂದೆಯಿಂದನೇ ಅಟ್ಯಾಕ್ ಜಾಸ್ತಿ.
ಹ್ಞೂ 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 ಹ್ಞೂ
ಅದು ಹಿಂದೆಯಿಂದನೇ ಬಂದು ಇವ್ರಿಗೆ ಲಾಕ್ ಮಾಡಿದಾಗ ಈ ಥರದ್ದೆಲ್ಲ ಪ್ರಾಬ್ಲಮ್ಗಳು ಮನೆ ಒಳಗಡೆ ಇದ್ದು ಇವರಿಂದ ಫಾಲೋ ಮಾಡ್ಕೊಂಡು.
ಯಾವ ಥರದ್ದೊಂದು ಆಮೇಲೆ ಇವ್ರು ನೀವು ರಿಮೂವ್ ಮಾಡಿದ್ದದು ಯಾವ ಥರದ್ದು ಮಾಡಿಕೊಟ್ರಿ?
ಇದು ಬಂದು ಸರ್ ಉಚ್ಚಾಟನೆ ಪೂಜೆ ಬರುತ್ತೆ ಸರ್.
ಓಕೆ.
ನಾನು ಒಂದು ಕಾಳಿನಲ್ಲಿ ಹತ್ತು ಕಾಳಿನಲ್ಲಿ ಒಂದು ಕಾಳಿನ ತುಂಬ ಬಲವಾಗಿ ಆರಾಧಿಸ್ತೀನಿ, ಪ್ರೀತಿಸ್ತೀನಿ ಆ ತಾಯಿನ.
ಹ್ಞೂ
ನನಗೆ ಮರುಜನ್ಮ ಕೊಟ್ಟಂಥ ತಾಯಿನೇ ಅಂತ ಅನ್ಬೋದು ಆ ಅಮ್ಮನಿಗೆ.
ಹ್ಞೂ ಹ್ಞೂ
ಉಚ್ಚಾಟನೆಯಲ್ಲಿ ತುಂಬ ಪವರ್ಫುಲ್ ಆ ದೇವಿ.
ಹ್ಞೂ
ಆ ಭದ್ರಕಾಳಿಗೆ ಕೂಡ ಮಿಕ್ಸ್ ಮಾಡ್ತಾರೆ ಈ ತಾಯಿದು ಮಿಕ್ಸ್ ಮಂತ್ರಗಳನ್ನ.
ಹ್ಞೂ ಹ್ಞೂ
ಆ ಉಚ್ಚಾಟನೆ ಆರಾಧನೆ ಅಥವಾ ನಾವೇನು ವಿದ್ಯೆ ಈಗ ನಾವು ಕಲ್ತ್ಕೊಂಡ್ಬಂದಿದ್ದೆ ಅಂತ ಹೇಳಿದ್ದೆ ರೀಸೆಂಟಾಗಿ ಹೋದ ಎಪಿಸೋಡ್ಗಳಲ್ಲಿ, ಅದಕ್ಕೂ ಇದಕ್ಕೂ ಮರ್ಜ್ ಮಾಡಿದಾಗ, ಈ ತಂತ್ರಕ್ಕೂ ಮತ್ತು ಆ ಮಂತ್ರಕ್ಕೂ ಮರ್ಜ್ ಮಾಡಿದಾಗ ಅವ್ರಿಗೆ ಸಂಬಂಧಪಟ್ಟಿರೋದು ಒಂದಷ್ಟು ನಾವು ಕಾರ್ಯಗಳು ಮಾಡಿದಾಗ ನಾವಿಲ್ಲ ಅದನ್ನು ಸೆಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾಗ ಅದಾದಮೇಲೆ ಅವ್ರು ಎಲ್ಲೇ ಇದ್ದರೂ ಪರವಾಗಿಲ್ಲ, ಅವರು ಮಲಗಬೇಕಂತಿಲ್ಲ ಅಥವಾ ಓಡಾಡ್ಕೊಂಡಿರ್ಬೇಕಂತಿಲ್ಲ, ಏನಿಲ್ಲ ಸರ್.
ಹ್ಞೂ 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 ಹ್ಞೂ
ಆರಾಮಾಗಿದ್ದರೆ ಸಾಕು ಅವ್ರ ಪಾಡಿಗವರು.
ಹ್ಞೂ
ನಾವು ಹೋಗೋದು ಇಲ್ಲ, ಅಲ್ಲಿ ಏನು ಇದು ಮಾಡೋದು ಇಲ್ಲ, ಅವ್ರಿಗೇನೂ ಮಾಡಿಕೊಡಲ್ಲ.
ಹ್ಞೂ
ಯಾಕಂದರೆ ಕಣ್ಮುಂದೆ ಹೋಮಗಳಾಗಲಿ ಮಂಡಲ ಪೂಜೆಗಳಾಗಲಿ ಸಾಕಷ್ಟು ನೋಡ್ಬಿಟ್ಟಿದ್ದಾರೆ, ಅರ್ಚನೆಗಳು ಅದು ಇದು ಸಾಕಷ್ಟು ನೋಡ್ಬಿಟ್ಟಿರ್ತಾರೆ ಜನಗಳು.
ಹ್ಞೂ ಹ್ಞೂ
ನಾ ಇಲ್ಲಿಂದಲೇ ಮಾಡ್ತೀನಿ, ಯಾಕಂದರೆ ಸರ್ ನಾವು ಹೋದಾಗ ಜನಗಳಿಗೆ ಅವ್ರ ಹತ್ರ ಇರೋಂಥ ಎನರ್ಜಿಗಳು ನಾವು ನೆಕ್ಸ್ಟ್ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಬಾರ್ದು ಅಥವಾ ಅವ್ರು ನಮ್ಮ ಹತ್ರಕ್ಕೆ ಬರಬಾರ್ದು ಅನ್ನೋ ಲೆವೆಲ್ಗೆ ತಡೆ ಹಿಡಿದು ನಿಲ್ಲಿಸ್ತವೆ, ಅಥವಾ ನಮಗೆ ಆ ಕಡೆಗೆ ಆ ಕೇಸ್ನ ತೊಗೊಬಾರ್ದು ಅನ್ನೋ ಲೆವೆಲ್ಗೆ ಅದು ಡೈವರ್ಟ್ ಮಾಡಿಬಿಡುತ್ತೆ.
ಹ್ಞೂ ಓಕೆ.
ಆ ಟೈಮಲ್ಲಿ ನಾವು ಬ್ಯುಸಿ ಆಗಿಬಿಡ್ತೀವಿ, ಡೈವರ್ಟ್ ಆಗುತ್ತೆ ಕೇಸು, ಅದನ್ನು ಬಿಟ್ಬಿಟ್ಟು ನಾವು ಈ ಕಡೆ ಬೇರೆ ಕಡೆ ಬೇರೆ ಕೇಸಿಗೆ ತೊಗೊಂಡ್ಬಿಡ್ತೀವಿ, ಆ ಥರ ಆಗ್ಬಿಡುತ್ತೆ ಅದು.
ಹ್ಞೂ ಹ್ಞೂ ಸೊ ಆ ಥರದ್ದೊಂದು ಉಚ್ಚಾಟನೆ ಪ್ರಯೋಗ ಇವ್ರಿಗೆ ಮಾಡಿ ಅದು ರಿಮೂವ್ ಮಾಡಿದ್ದು.
ಹಾಂ ಹೌದು, ದೇಹ ದಿಗ್ಬಂಧನೆ ಆಗ್ತದೆ ಸರ್.
ಅದಾದಮೇಲೆ ಹಾಂ
ಉಚ್ಚಾಟನೆ ಪ್ರಯೋಗ ಆದಮೇಲೆ ಸುಮಾರು ಮೂಲಿಕೆಗಳು, ಯಂತ್ರಗಳು ಆ ಪ್ರಯೋಗಕ್ಕೆ ಸಂಬಂಧಪಟ್ಟಿರೋದು ನಾನು ಏನು ಕಲ್ತಿದ್ದೀನಿ ಅದೆಲ್ಲನೂ ಒಟ್ಟುಗೂಡಿಸಿ ಒಂದು ಕಡೆ ದಿಗ್ಬಂಧನೆ ಆಗ್ತದೆ.
ಹಾಂ ಹ್ಞೂ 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 ಹ್ಞೂ
ಯಾರ ಹೆಸರಿಗೆ ಅವ್ರಿಗೆ ಏನೇನು ಸಂಬಂಧಪಟ್ಟಿದ್ದು ನಾನು ಬಳಸ್ತೀನಿ ಅದೆಲ್ಲ ಸೇರಿಸಿ ಒಂದು ಜಾಗಕ್ಕೆ ದಿಗ್ಬಂಧನೆ ಮಾಡಿದ್ರೆ, ಉಚ್ಚಾಟನೆ ಮಾಡಿ ನಾಲ್ಕೈದು ದಿವಸ ಆದಮೇಲೆ ಅಬ್ಸರ್ವೇಷನಲ್ಲಿ ಇಟ್ಕೊಂಡು ಐದಾರು ದಿವಸ ಆದಮೇಲೆ ಅವ್ರಿಗೆ ದಿಗ್ಬಂಧನೆ ಮಾಡಿ ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಕೆಲವ್ರಿಗೆ ರಿಸಲ್ಟ್ ಏನಾದರೂ ಅಕಸ್ಮಾತ್ ತುಂಬ ಈ ಈಸಿಯಾಗಿರೋರಿಗೆ ಬೇಗ ರಿಸಲ್ಟು ಗೊತ್ತಾಗಲ್ಲ, ನಿಧಾನ ಗೊತ್ತಾಗುತ್ತೆ.
ಹ್ಞೂ
ಬಟ್ ಪ್ರಾಬ್ಲಮ್ ಜಾಸ್ತಿ ಇರೋರಿಗೆ ಪಟ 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 ಅಂತ ಗೊತ್ತಾಗ್ಬಿಡುತ್ತೆ ಅದು.
ಸೊ ಹಾಗಾಗಿ ಇವರಿಗೆ ಒಂದು ವಾರದಲ್ಲಿ ರಿಸಲ್ಟ್ ಕಾಣಿಸಿದೆ.
ಹಾಂ, ಇವ್ರಿಗೆ ಮೂರು ದಿವಸ ನಾಲ್ಕು ದಿವಸವರೆಗೂ ಬರೀ ಪೂಜೆನೇ ಆಯಿತು ಸರ್ ಇವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಟೋಟಲಾಗಿ ಒಂದು ವಾರ ನಾನು ತೊಗೊಂಡಿದ್ದೆ ಇವ್ರ ಕೆಲಸ.
ಓಕೆ.
ವಾರದ ಕೊನೆಯಲ್ಲಿ ಸೋಮವಾರಕ್ಕೂ ಅಥವಾ ಭಾನುವಾರದಲ್ಲ ನಾನು ಅವರಿಗೆ ದಿಗ್ಬಂಧನೆ ಮಾಡಿದ್ದು.
ಹ್ಞೂ
ಆ ದಿಗ್ಬಂಧನೆಯೂ ನಾವು ತುಂಬ ಸೀಕ್ರೆಟಾಗೆ ಮಾಡಬೇಕು. ಯಾಕಂದರೆ ನಾವು ಏನು ಮಾಡ್ತಾಯಿದ್ದೀವಿ, ಆ ದಿಗ್ಬಂಧನ ಎಲ್ಲಿ ಇಡ್ತಾ ಇದ್ದೀವಿ, ಏನು ಮಾಡ್ತಾಯಿದ್ದೀವಿ, ಅದೆಲ್ಲ ಪ್ರತಿಯೊಂದು ಸೀಕ್ರೆಟ್ಸಾಗಿ ಉಳ್ಕೊಂಡ್ಬಿಡುತ್ತೆ.
ಹ್ಞೂ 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 ಹ್ಞೂ
ನಾನು ಬದುಕಿರೋವರೆಗೂ ಪ್ರತಿಯೊಂದೂ ಅವೆಲ್ಲ ನಮ್ಮ ಕಂಟ್ರೋಲಲ್ಲಿ ಕೂತ್ಕೊಂಡಿರುತ್ತೆ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಥರ. ಯಾಕಂದರೆ ಅದನ್ನು ಅಬ್ಸರ್ವೇಷನ್ ಇಟ್ಟಿರ್ತೀವಿ, ಗೊತ್ತಾಗ್ತಾ ಇರುತ್ತೆ ಏನಾದರೂ ಒಂದು ಡಿಸ್ಟರ್ಬೆನ್ಸ್ ಇದೆಯಾ ಅದರಲ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ನಾವು ದಿಗ್ಬಂಧನೆ ಮಾಡಿದ್ಮೇಲೆ ಯಾವುದು ಭಯಪಡೋ ಅವಶ್ಯಕತೆ ಇಲ್ಲ ಸರ್.
ಹ್ಞೂ
ನೆಕ್ಸ್ಟು ಅವ್ರ ಪಾಡ್ಗೆ ಅವರು ನಾವು ಹೇಳ್ಕೊಡೋಂಥ ಪ್ರೊಸೀಜರ್ ಏನಿದೆ ಪೂಜೆದು ಅದನ್ನು ಕರೆಕ್ಟಾಗಿ ಮಾಡ್ಕೊಂಬಿಟ್ರೆ ಸಾಕು ಸರ್. ಈ ಕಸ್ಟಮರ್ ಒಂದು ಕೈ, ನಾವೊಂದು ಕೈ, ನಾ ಚಪ್ಪಾಳೆ ಹೊಡೆದ್ರೆ ಸೌಂಡ್ ಬರುತ್ತೆ, ಇಲ್ಲಾಂದರೆ ಇಲ್ಲ.
ಹ್ಞೂ ಆ ಥರ.
ನಾನೊಬ್ಬನೇ ಹಿಂಗೆ ಹಿಂಗೆ ಅಂತ ಇರ್ತೀನಿ, ಅದು ವಾಯು ಸುಮ್ಮನೆ ಹಿಂಗೆ ಹಿಂಗೆ ಗಾಳಿ ಅನಿಸ್ತಾ ಇರುತ್ತೆ ಅಷ್ಟೇ ಸರ್ ಅದು.
ಸೊ ಅವ್ರ ಕಡೆಯಿಂದನೂ ಕೆಲವೊಂದನ್ನು ಫಾಲೋ ಮಾಡಬೇಕು.
ಹೌದು, ನಾವು ಬರೀ ಈಗ ನೋಡಿ ಹೇಳ್ತಾರಲ್ಲ ಸರ್, ಮೆಡಿಸನ್ ನಾನು ತೊಗೊಂಡ್ಬಿಟ್ರೆ, ಇಂಜೆಕ್ಷನ್ ತೊಗೊಂಡ್ಬಂದ್ಬಿಟ್ಟೆ, ಡಾಕ್ಟ್ರ್ ಎಲ್ಲ ಮಾಡಿಬಿಟ್ಟಿದ್ದಾನೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ನು ಹಾಕಿರೋ ಸ್ಟಿಚ್ಚು ಅಥವಾ ಅಲ್ಲಾಗಿರುವಂಥ ಡ್ಯಾಮೇಜ್ಗಳಿಗೆ ನಾವು ಮೆಡಿಸನ್ ತೊಗೊಳ್ದೇ ಇದ್ದರೆ, ಒಳ್ಳೆ ಊಟಗಳು ಸೇರಿಸಿ ಅಂತ ಅವ್ನು ಹೇಳಿ ಕಳಿಸಿರ್ತಾನೆ, ನಾವು ಅದನ್ನು ತಗೊಳ್ದೇ ಹೋದರೆ ಪ್ರಾಬ್ಲಮ್ ಅವಂದ ನಮ್ಮದೇ ಸರ್.
ಹ್ಞೂ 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 ಸಪೋರ್ಟ್ ಆಗಲ್ಲ. ನಾವು ಅದಕ್ಕೆ ರೆಡಿ ಆಗಿರಬೇಕು.
ಹೌದು
ಸಮಸ್ಯೆ ಇದ್ದಾಗ ಏನು ಹೇಳ್ತಾರೆ ಫಾಲೋ ಮಾಡಬೇಕು.
ಹೌದು, ಎಲ್ಲ ಆದಮೇಲೆ ನಮ್ಗೆ ಆ ಡಿಫ್ರೆನ್ಸ್ ಕಾಣಿಸ್ತಾ ಇಲ್ಲ ಅಂತ ಕೆಲವ್ರ ಮಾತುಗಳಲ್ಲಿ ಬಂದಾಗ ಡಿಫ್ರೆನ್ಸ್ ಯಾಕೆ ಬರೋಲ್ಲ ಅಂತಂದರೆ, ನಾವು ಮಾಡಾದಮೇಲೆ ಕೂತ್ಕೊಂಡ್ಬಿಟ್ಟು ಅವ್ರು ಕೂತ್ಕೊಂಡು ಮಾಡೋವಂಥದ್ದು ಇರ್ತವೆ, ಉಳ್ಕೊಂಡಿರ್ತವೆ.
ಹ್ಞೂ
ಅದನ್ನು ಮಾಡಿದ್ರಷ್ಟೇ. ಇಲ್ಲಿ ನಮ್ಮ ಸ್ವದೇಶ್ ಮೀಡಿಯಾದಲ್ಲಿ ಯಾರೂ ಏನೂ ಸುಮ್ಮನೆ ಕೂತಿಲ್ಲ ಸರ್.
ಹ್ಞೂ
ಪ್ರತಿಯೊಬ್ಬರು ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ತುಂಬ ನಿಸಿಮ್ರೇನೆ.
ಹ್ಞೂ
ಆದರೆ ಅವ್ರು ಏನು ಹೇಳ್ಕೊಡ್ತಾರೆ ಅದನ್ನು ಆ ಮಾತು ಮೇಲೆ ನಿಂತ್ಕೊಂಡು ಅದನ್ನು ಫಾಲೋ ಮಾಡಿಕೊಂಡ್ರೆ ಪ್ರತಿಯೊಂದು hundred percent hundred hundred percent result ಬಂದೇ ಬರುತ್ತೆ ಸರ್.
ಫಾಲೋ ಮಾಡೇಬೇಕು. ಸೂಪರ್.
ಎಲ್ಲಿವರೆಗೂ ಬೇರೆಯವ್ರ ಮೇಲೆ ಅವಲಂಬಿತವಾಗಿರ್ತಾರೋ ಜನಗಳು ಅಲ್ಲಿವರೆಗೂ ಮೂಢನಂಬಿಕೆ ಥರನೇ ಅನಿಸುತ್ತೆ.
ಹ್ಞೂ ಸೊ ವೀಕ್ಷಕರೇ, ಇದು ಡೈರೆಕ್ಟಾಗಿ ಒಬ್ಬರ ಜೊತೆ ಮಾತಾಡಿದೆ, ನಮ್ಮ ಉತ್ತರ ಕರ್ನಾಟಕದವರು. ಬಟ್ ಅವರು ಅವ್ರ ಪರಿಚಯ ಬೇಡ ಅಂತೇಳಿದ್ರಿಂದ ಮಾಡಿಲ್ಲ ನಾವು. ಬಟ್ ಅಲ್ಲಿ ಎಫೆಕ್ಟ್ ಆಗಿತ್ತು, ಅದು ಇಮ್ಮಿಡಿಯೇಟಾಗಿ ಒಂದು ವಾರದಲ್ಲೇ ಚೇಂಜಸ್ ಕಾಣಿಸಿದೆ. ಇವತ್ತು ಹ್ಯಾಪಿ ಇದ್ದಾರೆ ಅವ್ರ ಕುಟುಂಬ. ಸೊ ಗುರುವರು ಅವ್ರ ಕಡೆಯಿಂದ ಡೈರೆಕ್ಟು ಎಲ್ಲೂ ಭೇಟಿ ಆಗಿಲ್ಲ ಅವರು. ಇವ್ರು ಅವ್ರನ್ನ ನೋಡಿಲ್ಲ, ಅವ್ರು ಇವ್ರನ್ನ ನೋಡಿಲ್ಲ. ದೂರದಲ್ಲಿ ಫೋನ್ ಕಮ್ಯುನಿಕೇಷನ್ನು. ಸೊ ಅದು ಏನು ಪೂಜೆ ಆಗಬೇಕು ಅದನ್ನು ಇವ್ರ ಜಾಗದಲ್ಲಿ ಇವ್ರು ಮಾಡಿರೋದು. ಬಟ್ ರಿಸಲ್ಟ್ ಸಿಕ್ಕಿದೆ. ಸೊ ಹ್ಯಾಪಿಯಿಂದ ಮಾತಾಡಿದ್ದಾರೆ. ಇದೊಂದಷ್ಟು ಪ್ರಾಕ್ಟಿಕಲಾಗಿ ನಿಮ್ಮ ಮುಂದೆ ತೋರಿಸಿದ್ದೀವಿ, ಹಿಂಗೂ ಸಾಧ್ಯ ಇದೆ, ಹತ್ರ ಬರ್ದಿರಾನೆ ದೂರ ದೂರದಿಂದನೇ ರಿಸಲ್ಟ್ ಸಿಕ್ಕಿರೋದು. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ತುಂಬ ಇದೆ ಗುರುವ್ರ ಜೊತೆ ಮಾತಾಡೋದು. ಸೊ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.